ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಬಿಳವಾರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅದ್ದೂರಿಯಾಗಿ ಜರುಗಿದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಕಾರ್ಯಕ್ರಮ. ಯಡ್ರಾಮಿ ತಾಲೂಕಿನ ಬಿಳವಾರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ 2024 ಸಾಲಿನ SLC ಪರೀಕ್ಷೆಯಲ್ಲಿ 80 ಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ರಾಮಗೌಡ ನಾಗರಹಳ್ಳಿ ಸಮಾಜ ಸೇವಕರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಬಬ್ರುವಾಹನ್ ದಂಡುಗುಲ್ಕಾರ್ ಪ್ರೋತ್ಸಾಹ ಧನವನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಗುರುಗಳು ಹಾಗೂ ಎಲ್ಲಾ ಶಾಲೆ ಶಿಕ್ಷಕ ಹಾಗೂ ಶಿಕ್ಷಕಿಯರು ಮತ್ತು ಊರಿನ ಎಲ್ಲಾ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
सैल्यूट देगा, सैल्यूट दे। एक साथ राष्ट्रगीत जोर से शुरू कर।
बोलो भारत माता की जय। बोलो भारत माता की जय। वंदे, वंदे, जय हिंद।
ಊರಿನ ಮುಖಂಡರಲ್ಲಿ, ಶಿಕ್ಷಕರಲ್ಲಿ, ಎಲ್ಲರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥ ಗೌರಮ್ಮ ಸಂಗಣ್ಣ 93.28% ಪಡೆದು ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಅವರಿಗೆ ಕೂಡ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಹನೀಯರು ಗೌರವ
ಒಂದು ಧ್ವಜಾರೋಹಣವನ್ನು ನೆರವೇರಿಸಿ ಯಶಸ್ವಿಯನ್ನು ಮಾಡಿಕೊಟ್ಟಂತ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಈ ಸಭೆ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಉಪಾಧ್ಯಕ್ಷರಾದ ಮುಮ್ತಾಜ್ ಬೇಗಂ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಸಭೆಗೆ ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಸಭೆಗೆ ಮಾಜಿ ಸದಸ್ಯರು, ತಾಲೂಕು ಪಂಚಾಯತಿ ಸದಸ್ಯರು ಮತ್ತು ವಿವಿಧ ಇಲಾಖೆಯ ಪದಾಧಿಕಾರಿಗಳು, ವಿವಿಧ ಇಲಾಖೆಯ ಸಂಘಟನೆ ಪದಾಧಿಕಾರಿಗಳು, ಪತ್ರಿಕೋದ್ಯಮ ಮಿತ್ರರು ಹಾಗೂ ಶಾಲಾ ಶಿಕ್ಷಕ ಸಿಬ್ಬಂದಿ ವರ್ಗದವರು ಮತ್ತು ಶಾಲಾ ಮುದ್ದು ಮಕ್ಕಳು ಹಾಗೂ ಊರಿನ ಗಣ್ಯ ವ್ಯಕ್ತಿಗಳು ಮತ್ತು ಪಂಚಾಯಿತಿಯ ಸಿಬ್ಬಂದಿಗಳು ಹಲವಾರು ಈ ಒಂದು ಕಾರ್ಯಕ್ರಮಕ್ಕೆ ವ್ಯಕ್ತಿಗಳು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ತುಂಬು ಹೃದಯದ ವಂದನೆಗಳನ್ನು ತಿಳಿಸುತ್ತಾ ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ತಾವೆಲ್ಲರೂ ನಮ್ಮ ಕರೆಗೆ ಹೋಗೊಟ್ಟು ತಾವೆಲ್ಲರೂ ಬಂದು ಈ ಧ್ವಜಾರೋಹಣವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇವೆ. ಜೈ ಜೈ ಕರ್ನಾಟಕ.
ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು ಹೇ ಶಾರದೆ. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗರಿಸು, ಮುನ್ನಡೆಸು ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು ಹೇ ಶಾರದೆ, ದಯ ಪಾಲಿಸು.
ಬಟ್ ಇದ್ರ ಜೊತೆ ನಮಗ ಅಪ್ರಿಸಿಯೇಷನ್ ಬೇಕಾಗಿದೆ. ಹೊಗಳಿಕೆ ಅನ್ನೋದು ಕೂಡ ನಮಗೆ ಅವಶ್ಯಕತೆ ಇದೆ. ಅದು ಒಂದು ಪ್ರಚೋದನಾತ್ಮಕ ಒಂದು ಗುಣ. ಸೊ ಅದೇ ರೀತಿಯಾಗಿ ನನ್ನ ವಿಷಯದಲ್ಲಿ ಯಡ್ರಾಮಿ ತಾಲೂಕಿನಲ್ಲಿ 66% ದ್ವಿತೀಯ ಸ್ಥಾನದಲ್ಲಿದೆ, 72% ಇಂಗ್ಲಿಷ್ ಯಲ್ಲಾಪುರಲ್ಲಿದೆ ಫಸ್ಟ್. ಸೊ ಅದರ ಪ್ರಯತ್ನದಿಂದನೇ ಬಂದದಂತ ನಾನು ಅನ್ಕೋತೀನಿ. ಆದ್ರೆ ಅವ್ರು ಕೇಳ್ತಕ್ಕಂಥದ್ದು ನನಗೇನು ಯಾವುದೇ ಸಿಟ್ಟಿಲ್ಲ. ಸುಮಾರು 95.36% ತೆಗೆದುಕೊಂಡು ನಮ್ಮ ಶಾಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗೆ ಧನ್ಯವಾದಗಳನ್ನ.
ಆದ್ರು ತುಳಿದ್ರು ಅಂತಕ್ಕಂಥದ್ದು. ಆದ್ರೂ ನಾವು ಸ್ವತಂತ್ರವನ್ನು ಕಳ್ಕೊಂಡಿಲ್ಲ, ಅವರ ದಾಸತ್ವಕ್ಕೆ ಒಳಗಾಗಿದ್ವಿ ಅಂತಕ್ಕಂಥದ್ದು, ಅವ್ರು ಹೇಳ್ದಂಗೆ ಕೇಳ್ತಿದ್ದೆವು ಅಂತಕ್ಕಂಥದ್ದು. ಅದರಿಂದ ಮುಕ್ತವಾಗಿ ಬಂದಿರತಕ್ಕಂಥ ದಿನ ಇದು. ಇಲ್ಲಿ 1885ರೊಳಗ INC ಜಾರಿ ಆಗುತ್ತೆ. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ WC Banerjee ಅವರು, ಅವರು ಸ್ಥಾಪನೆ ಮಾಡಿದಾಗ ಇದರ ಮೂಲಕ ಕಾರ್ಯಕರ್ತರುಗಳು ಸ್ವತಂತ್ರಕ್ಕೋಸ್ಕರ ಏಳಿಗೆಯನ್ನು ಕಾಣ್ತಾರ. ನಾವು ಮೂರು ಕಾಲದ ಅವಧಿಯನ್ನು ಓದ್ತಾ ಇದೀವಿ, ಒಂದು ಮಂದಗಾಮಿಗಳು ಅಂತ ಹೇಳಿ, ಇನ್ನೊಂದು ತೀವ್ರ.
ಮತ್ತು 79ನೇ ಇದು ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನನ್ನ ಹೆಸರು ಗೌರಮ್ಮ ಅಂತ. ನನ್ನ ಊರು ಬಿ ತಳಹಳ್ಳಿ, ತಾಲೂಕು ಸುರಪುರ, ಜಿಲ್ಲೆ ಯಾದಗಿರಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ 3 ವರ್ಷದಿಂದ ನಾನು ಇಲ್ಲೇ ಕಲ್ತೀನಿ. 8th, 9th, 10th 3 ವರ್ಷದಿಂದ ಇಲ್ಲೇ ಕಲಿತು 10ತಲ್ಲಿ ರಿಸಲ್ಟು 93.28 ಆಗ್ಯದ. ಇದು ನನ್ನ ರಿಸಲ್ಟಿಗೆ ಕಾರಣ ಏನಂದರೆ ನಮ್ಮ ಟೀಚರ್ಸ್ ಮಾಡಿದಂಥ ಸಪೋರ್ಟ್ ಆಗಿರ್ಬೋದು, ಸಪೋರ್ಟ್ ಅಂತ ಹೇಳ್ಬೋದು. ಯಾಕಂದರೆ ಅವರು ಟೀಚಿಂಗ್ ಮಾಡ್ತಿದ್ದಂಥ ವೇ ಆಗಿರ್ಬೋದು, ಅವರು ಹೇಳ್ತಿದ್ದಂಥ ಶೈಲಿ, ಅವ್ರು.
ಗಂಜಿ ಸೇರಿದ ಮನೆಯೊಳಗೆ ಎದೆ ಹಿಡಿದು ಬದುಕಿದ್ದೆ, ಸೇರಿದ ಮನೆಯೊಳಗೆ ಎದೆ ಹಿಡಿದು ಬದುಕಿದ್ದೆ. ಮಣ್ಣಲ್ಲಿ ಮಿಡಿದ ಬಳೆ ಗಂಜಲಲ್ಲಿ ಮಿಂದವಳೆ, ಮಣ್ಣಲ್ಲಿ ಮಿಡಿದ ಬಳೆ ಗಂಜಲಲ್ಲಿ ಮಿಂದವಳೆ, ತಲೆ ಮ್ಯಾಲೆ ಕಸವತ್ತು ಮೋಸ ಕಪಟ ಕಂಡವಳೆ, ತಲೆ ಮ್ಯಾಲೆ ಕಸವತ್ತು ಮೋಸ ಕಪಟ ಕಂಡವಳೆ. ಅತ್ತೆಯ ಬಿಡಿಸಿದರು ಹೊಸ ಬಟ್ಟೆ ಕನಸಾಯ್ತು.
ಪ್ರಾರ್ಥನಾ ಗೀತೆಯನ್ನು ನಡೆಸಿಕೊಳ್ಳಲಿದ್ದಾರೆ 9ನೇ ತರಗತಿ ವಿದ್ಯಾರ್ಥಿನಿಯರು ಗಂಗಮ್ಮ, ಕವಿತಾ ಸಂಗಡಿಗರು. ಗಂಗಮ್ಮ ಮತ್ತು ಕವಿತಾ ಸಂಗಡಿಗರಿದ್ದಾರೆ. ಅವರದ್ದು ಒಂದು ಪ್ರೀತಿ ಕಾಳಜಿಯನ್ನ ಮುಂದುವರಲಿ ಅಂತ ಅಪೇಕ್ಷಿಸುತ್ತೇನೆ ಈ ಒಂದು ಸಭೆಯ ಮೂಲಕ.
ಈಗ
ಮಾಡ್ತೀವಿ, ಸುಮ್ಮನೆ ಕೂಡ್ತೀವಿ. ಆದ್ರೆ ಇದನ್ನ ತೀವ್ರಗಾಮಿಗಳಿಗೆ ಆಗಿ ಬರ್ತಿರ್ಲಿಲ್ಲ. ಅವ್ರು ಏನ್ ಮಾಡ್ತಿದ್ರು?
ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂಥ ಬೈರಲ್ ಪಾಟೀಲ್ ಅವರಿಗೆ ಶಾಲೆ ಕಡೆ ಮತ್ತು ಈ ವೇದಿಕೆ ಪರವಾಗಿ ಸ್ವಾಗತ ಕೋರ್ತಾ ಇದ್ದೇನೆ.
ಚಪ್ಪಾಳೆ ಕಡ್ಡಾಯ ಇರಬೇಕು. ಚಪ್ಪಾಳೆ ಪ್ರತಿಯೊಬ್ಬ ವ್ಯಕ್ತಿ ಪ್ರೇರಣೆ. ಅದೇ ರೀತಿ ನಮ್ಮ ಶಾಲೆಯ ಉಪಾಧ್ಯಕ್ಷ, SDMC ಉಪಾಧ್ಯಕ್ಷ ಅಂತ ಮತ್ತು ಶಾಲೆಯ ಕಾಜಿ.
ಗೋತ್ರದ ಗುಣವ ಕಾಗೆ ಬಲ್ಲದು, ಮಧುರೆಯ ಗುಣವ ಇರುವೆ ಬಲ್ಲದು. ಶಿವಭಕ್ತನಾಗಿ ಹುಟ್ಟಿದ ಮೇಲೆ ಭಕ್ತಿ ಪಕ್ಷವಿಲ್ಲದಿದ್ದರೆ ಆ ಕಾಗೆ ಕೋಳಿಗಿಂತ ಕರ್ಕಷ್ಟ ನೋಡ ಕಲಿದೇವರ ದೇವ. ಎನ್ನ 12ನೇ ಶತಮಾನದ ಪ್ರಮುಖ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಈ ಒಂದು ಸರ್ಕಾರಿ ಪ್ರೌಢಶಾಲೆ ಬಿಳುಹಾರಿನಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ನಮ್ಮ ಈ ಒಂದು ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ಶಾಲೆಯ ಮುಖ್ಯ ಗುರುಗಳು ಮತ್ತು SDMC ಅಧ್ಯಕ್ಷರು, ಸದಸ್ಯರು ಹಾಗೂ ಊರಿನ ಹಿರಿಯರು, ನಾಗರಿಕರು, ಹಳೆಯ ವಿದ್ಯಾರ್ಥಿಗಳು, ನನ್ನೆಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ 79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
सैल्यूट देगा, सैल्यूट दे। एक साथ राष्ट्रगीते जोर से शुरू कर।
बोलो भारत माता की, बोलो भारत माता की, वंदे वंदे, जय हिंद।
ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶೋಷಣೆ ರೂಪಿಣಿ ಗುರುಮಾಶ್ರಯ ಯದಾಗ್ರ ಕಮಲದ್ವಂದ್ವಂ ತಾಪತ್ರಯಣ ದೇವಂ ಸಿದ್ಧಾರೂಢಮಾವರಿ. ಈಗ 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೆನೆಯುತ್ತಾ, ಅದೇ ರೀತಿಯಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಸುತ್ತಾ, ಇನ್ನು ಜವಾಹರ್ಲಾಲ್ ನೆಹರು ಅವರು, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು, ಎಲ್ಲ ನಮ್ಮ ರಾಷ್ಟ್ರದ ಹೋರಾಟಗಾರರ ನನ್ನ ಮನ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ.
ಕೊಡ್ರಿ ಅಂತ ಕೇಳ್ತಾರೆ. ಅವಾಗ ಔರಂಗಜೇಬ ಆಳ್ತಿದ್ದ ನಮ್ಮ ದೇಶವನ್ನು. ತಗೊಳ್ರಿ, ಹೋಗು ಮಾಡ್ಕೊಡ್ರಿ. ಆಯ್ತು, ವ್ಯಾಪಾರ ಏನ್ ಮಾಡಕತ್ತೀವ್ರಿ, ಸ್ವಲ್ಪ ಮುಕ್ತವಾಗಿ ವ್ಯಾಪಾರ ಮಾಡ್ಕೋಬೇಕಲ್ಲ, ಅದೇ ಸ್ವಲ್ಪ ಬೈಲಿ ಬೀಳ್ಬೇಕು, ನಮಗ ಸುಂಕ ಇಲ್ಲಾರ್ದ ವ್ಯಾಪಾರ ಮಾಡ್ಕೋಬೇಕಲ್ಲ. ಹೌದು, ಮಳಿಗೆಗಳನ್ನು ದಸ್ತಕ ಮಳಿಗೆಗಳನ್ನು ತಗೊಳ್ರಿ, ವ್ಯಾಪಾರ ಮಾಡ್ಕೊಡ್ರಿ ಅಂತ ತಿಳ್ಕೊಂಡು ಪಾರಕ್ ಶಿಯಾರ್ ಕೊಟ್ಬಿಡ್ತಾನೆ. ಇನ್ನೇನ್ ಪಾರಕ್ ಶಿಯಾರ್ ಇಟ್ಟು ಕೊಟ್ಟನ ಅಂದ್ರದಾಗ ಮುಂದೆ ಎರಡನೇ ಶಾಲಂ ಬರ್ತಾನ. ನಮ್ಮ ದೇಶವನ್ನು ಭಾರತ ಚಕ್ರವರ್ತಿ ಅಂತ ಹೇಳಿ ಕರಿತೀವಿ, ಆಳ್ತಿರ್ತಾರೆ. ಇವರೆಲ್ಲ ಮೊಘಲ್ ದೊರೆಗಳು. ಇವ್ರು ಬ್ರಿಟಿಷರ್ ಕೇಳಂಗ್ ಕೇಳಂಗ್ ಜಾಗ ಕೊಟ್ಬಿಟ್ಟಿರ್ತಾರೆ. ಇವ್ರು ತಗೊಂಡು ತಗೊಂಡು ಅದ್ರ ನಮ್ಮ ಭಾರತೀಯ ರಾಜ್ಯರಲ್ಲಿ ಮೊದಲು ಒಂದೇ ಅಂತಕ್ಕಂಥದ್ದು ಅನುಭವ ನಮ್ಮಲ್ಲಿ ಇದ್ದಿದ್ದಿಲ್ಲ. ಅವಾಗ ಸಂಸ್ಥಾನಗಳಂತ ಇತ್ತು. ಆ ಸಂಸ್ಥಾನದಲ್ಲಿ ಯಾರೇ ದಾಳಿ ಮಾಡಿದ್ರಪ್ಪ ಅಂತಂದ್ರೆ ತಮ್ಮ ಸಂಸ್ಥಾನ ಅಷ್ಟೇ ರಕ್ಷಣೆ ಮಾಡ್ಕೋತಿದ್ರು. ಆದ್ರೆ ಎಲ್ಲಾ ಸಂಸ್ಥಾನಗಳು ಒಂದಾಗಿ ಬ್ರಿಟಿಷರ ವಿರುದ್ಧ ತಿರುಗಿ ಬಿದ್ರೆ ನಾವು ಈ ದಿನವನ್ನು ಎಂದೂ ಆಚರಣೆ ಮಾಡ್ತಿದ್ವಿ ಅಂತಕ್ಕಂಥದ್ದು. ಆದ್ರೆ ಬ್ರಿಟಿಷರು ನಮ್ಮಲ್ಲಿ ಒಡೆದು ಆಳುವ ನೀತಿಯ
ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಚಪ್ಪಾಳೆಯೊಂದಿಗೆ ಆ ಒಂದು ಸಂತೋಷವನ್ನ ಹಂಚ್ಕೋಬೇಕಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಸಾಕಷ್ಟು ಪರಿಶ್ರಮ ಒಂದು ಶಿಕ್ಷಕರ, ಅದೇ ರೀತಿ ಆ ಶಿಕ್ಷಕರಿಗೆ ಮುಖ್ಯ ಗುರುಗಳ ಒಂದು ಸಹಕಾರ, ಪರಿಶ್ರಮದಿಂದ ಒಂದು ಮತ್ತು ವಿದ್ಯಾರ್ಥಿಗಳ ಒಂದು ಸತತ ಪ್ರಯತ್ನದಿಂದ ಆ ಒಂದು ಶಾಲೆಗೆ ಮತ್ತು ಈ ಊರಿಗೆ ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಸನ್ಮಾನವನ್ನು ಮಾಡ್ತಕ್ಕಂಥ ಒಂದು ಸುಸಂದರ್ಭ.
ಇದ್ರೆ ಈ ದೇಶಕ್ಕೆ ನಮಗ್ ಗಣರಾಜ್ಯೋತ್ಸವ ಸಿಕ್ತಲ್ಲ ಅಂದು ಹುಟ್ಟಿದ್ದು, ಎಂದು ಸ್ವತಂತ್ರ ಸಿಕ್ತು ಅವರ ಒಂದು ಸಾವಿನ ಒಂದು ಮರಣದ ದಿನ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ರೆ ಅದು ಈ ದೇಶಕ್ಕೆ ಗಣರಾಜ್ಯ, ಸಂಗೊಳ್ಳಿ ರಾಯಣ್ಣ ಸತ್ರ ಈ ದೇಶಕ್ಕೆ ಸ್ವತಂತ್ರ ಅಂತಕ್ಕಂಥದ್ದು ನಾವು ಮರಿಬಾರ್ದು.
ನಾರಾಯಣ ಹಾತಾರ್ ಪಟೇಲ್ ಹಿಡ್ದ ಲಡಾಯಿ ಮಾಡ್ಯಾನ. ಕಿತ್ತೂರ್ ಚೆನ್ನಮ್ಮನ ಬಲಗೈ ಬಂಟಾರಾಯಣ್ಣ ಹಾತಾರ್ ಪಟೇಲ್ ಹಿಡ್ದ ಲಡಾಯಿ ಮಾಡ್ಯಾನ. ವೀರರಾಣಿ ಚೆನ್ನಮ್ಮಗ ವಚನ ಕೊಟ್ಟಾನ, ಶತ್ರುಗಳ ಬಿಡುದಿಲ್ಲ ಅಂತ ತಾಯಿ ಅಂತಾನ. ವೀರರಾಣಿ ಚೆನ್ನಮ್ಮಗ ವಚನ ಕೊಟ್ಟಾನ, ಶತ್ರುಗಳ ಬಿಡುದಿಲ್ಲ ಅಂತ ತಾಯಿ ಅಂತಾನ. ಯುದ್ಧದೊಳಗ ಗೆದ್ದರ ನಮಗ ನೆಮ್ಮದಿ ಅಂತಾನ, ಯುದ್ಧದೊಳಗ ಗೆದ್ದರ ನಮಗ ನೆಮ್ಮದಿ ಅಂತಾನ. ಸತ್ತರ ಈ ಕಿತ್ತೂರು ಮನೆಗೆ ಸಮಾಧಿ ಅಂತಾನ. ಬಿಜೆಪಿ.